ಒಂದು ದಿನಕ್ಕೆ 60,000 ಯೋಚನೆಗಳು ಬರ್ತವೆ. ಇದನ್ನು ಕಂಟ್ರೋಲ್ ಮಾಡದೆ ಹೋದರೆ ಹಿಂಗೇ ಡಿಸ್ಟರ್ಬ್ ಆಗೇ ಇರೋದೆ. ಡಿಸ್ಟರ್ಬನ್ನು ಕಂಟ್ರೋಲ್ ಮಾಡಿದಾಗ ಇಂಡಿಯನ್ ಟೀಮ್ಗಾಗಿದ್ದು ಇದು ಪ್ರಾಬ್ಲಮ್. 60,000 ಯೋಚನೆಗಳು ಬಂತು. ಅವನು ಬಂದು ಬಾಲ್ ಹಾಕ್ಬಿಟ್ರೆ ಔಟ್ ಆಗ್ಬಿಡ್ತೀನಾ, ಔಟ್ ಆಗ್ಬಿಡ್ತೀನಾ, ಔಟ್ ಆಗ್ಬಿಡ್ತೀನಾ ಅಂತಾನೆ ಹೋಗೋರು ಇವರು. ಔಟ್ ಹಾಕೊಂಡು ಔಟ್ ಹಾಕೊಂಡೇ ಬರೋರು. ನನ್ನ ಬಾಲಿಂಗಿಗೆ ಸಿಕ್ಸ್ ಹೊಡಿತಾರ, ಸಿಕ್ಸ್ ಹೊಡಿತಾರ ಅಂತಾನೆ ಬಾಲ್ ಹಾಕೋರು, ಸಿಕ್ಸ್ ಹೊಡೆಸ್ಕೊಂಡೇ ಬರೋರು. ಅಂದರೆ ತಲೆಯಲ್ಲಿ 108 ಯೋಚನೆಗಳು ಬರ್ತಾ ಇರ್ತವೆ. ಅದು ಬರೋದಕ್ಕೆ ಬಿಟ್ರಿ ಅಂದರೆ ನೀವು ಚಾಂಪಿಯನ್ ಆಗಲ್ಲ. ಏನಾಗ್ತಾ ಇದೆ, ನೀವು ಹುಡುಗ ಹುಡುಗಿಯರಂತೂ ಈ ಹಾಸ್ಟೆಲಲ್ಲಿ ಇರೋರು ಏನೋ ಓಕೆ, ಸ್ವಲ್ಪ ಹಾಸ್ಟೆಲಲ್ಲಿ ಇದ್ದೋರ್ದು ಏನು ಕತೆ ಅಂದ್ರೆ ನಿಮ್ಮದು ಏನೋ ಒಂದಿನ ರಜಾ ಅಂತ ಕೊಟ್ಬಿಡ್ತಾರೆ. ಹೆಂಗೆ ಖುಷಿಯಾಗಿ ಹೊರಗೆ ಬರ್ತೀರಿ ಅಂದ್ರೆ ಜೈಲಿಂದ ರಿಲೀಸ್ ಆದ ಕೈದಿಗಳ ಥರ ಬರ್ತಾ ಇರ್ತೀರಾ, ಅಷ್ಟು ಖುಷಿ ನಿಮಗೆ. ಮನೆಗೆ ಓಡೋಗ್ತಿದ್ದಂಗೆ ಫಸ್ಟ್ ಅಮ್ಮ ಚೆನ್ನಾಗಿದ್ಯಾ, ಅಪ್ಪ ಚೆನ್ನಾಗಿದ್ಯಾ ಇಲ್ಲ ನಿಮ್ದು ಫಸ್ಟ್ ಮುಟ್ಟು ಐಟಮ್ ಯಾವುದು? ಆ ಫೋನ್. ಎಷ್ಟು ಕರೆಕ್ಟಾಗಿ ಹೇಳಿದ್ರು ನೋಡ್ರಿ ಪ್ರಾಮಾಣಿಕ. ಅಪ್ಪನೂ ಬೇಡ ಅಮ್ಮನೂ ಬೇಡ, ಯಾವ್ದು ಬೇಕು? ಫೋನ್. ಎತ್ಕೊಂಡು ಟಕ ಟಕ ಏನಾಗಿದೆ, ಕುರ್ಚಿನ ಮಡ್ತಾ ಪೆಟ್ಟಿ ಹಾಡು ಬಂದಿದ್ಯಾ, ಇನ್ನೊಂದು ಬಂದಿದ್ಯಾ, ಇನ್ನೊಂದು ಬಂದಿದ್ಯಾ, ಏನ್ ನಡೀತಾ ಇದೆ, ಓಕೆ, ಇದೇ ಮುಳುಗೋಗ್ತಾ ಇದ್ದೀರಾ. Seeing more than what human see. ಒಬ್ಬ ಮನುಷ್ಯ ಎಷ್ಟು ನೋಡಬೇಕೋ ಅದಕ್ಕಿಂತ ಜಾಸ್ತಿ ನೋಡ್ತಿದ್ದೀರಿ. ಒಬ್ಬ ಮನುಷ್ಯ ಎಷ್ಟು ಕೇಳಿಸ್ಕೋಬೇಕೋ ಅದಕ್ಕಿಂತ ಜಾಸ್ತಿ ಕೇಳಿಸ್ಕೊತಾ ಇದ್ದೀರಾ. ಒಬ್ಬ ಮನುಷ್ಯ ಎಷ್ಟು ಥಿಂಕ್ ಮಾಡಬೇಕು ಅದಕ್ಕಿಂತ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀರಿ. ಒಬ್ಬ ಸರ್ ಏನೋ ಅಂದೋದ್ರೆ ಅದ್ರ ಬಗ್ಗೆನೇ ಯೋಚನೆ, ಒಬ್ಬ ಫ್ರೆಂಡ್ ಹಿಂಗೆ ಅನ್ಕೊಂಡು ಹೋದ್ರೆ ಅದ್ರ ಬಗ್ಗೆನೇ ಡಿಸ್ಕಷನ್ನು, ಒಬ್ಳು ಯಾರೋ ಹಿಂಗಂದ್ಲು ನಿಮ್ಮ ಎದುರಿಗೆ ಅಂದ್ರೆ ಪಾಪ ಅವಳು ಲಟ್ಗೆ ತೆಗ್ದಿರ್ತಾಳೆ ಹಿಂಗೆ, ನಾನು ಎದುರಿಗೆ ಹೋಗ್ತಾ ಹಿಂಗಂದ್ಲು ಅಂತಿರ್ತೀರ ನೀವು. ಏನು ಪ್ರಾಬ್ಲಮ್ ನಿಮ್ದು ಅಂದ್ರೆ 108 ಪ್ರಾಬ್ಲಮ್ಗಳು, ಎಲ್ಲದಕ್ಕೂ ಥಿಂಕ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ಇದನ್ನ ಅವಾಯ್ಡ್ ಮಾಡಿದ್ರೆ ಓವರ್ಲೋಡ್ ಆಗ್ತಾ ಇದೆ. ಇದು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಕೇಳಿಸ್ಕೊತಾ ಇದ್ದೀರಾ, ಸಿಕ್ಕಾಪಟ್ಟೆ ಥಿಂಕ್ ಮಾಡ್ತಾ ಇದ್ದೀರಾ. ಎಷ್ಟು ಕಡಿಮೆ ಥಾಟ್ ಮಾಡ್ತೀರೋ, ಎಷ್ಟು ಕಡಿಮೆ ಟಾಕ್ ಮಾಡ್ತೀರೋ ಅಷ್ಟು ಪವರ್ ಬೂಸ್ಟ್ ಆಗತ್ತೆ.